ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ಈ ವಿಡಿಯೋ ಬಂದುಬಿಟ್ಟು ಒಟ್ಟಿಗೆ, ಅಂದರೆ ಟೈಲರ್ಸ್ಗೆ ಎಲ್ಲರಿಗೂ ಒಂದೇ ಸರ್ತಿ ನಾಲ್ಕು ಬ್ಲೌಸು, ಐದು ಬ್ಲೌಸು ಈ ಥರ ಬರ್ತಾವಲ್ಲ, ಒಂದೊಂದು ಸರ್ತಿ ಒಂದೇ ಕಸ್ಟಮರ್ ಹತ್ತು ಬ್ಲೌಸನ್ನು ಬರ್ತವೆ. ಸೊ ಒಂದೇ ಸರ್ತಿ ಕಟ್ ಮಾಡೋದು ಈಸಿ ಅಂದ್ಕೊತಾರೆ. ಬಟ್ ಆ ಥರ ಹತ್ತು ಬ್ಲೌಸ್ ಆಗಲಿ, ನಾನು ಇವಾಗ ನಾನು ತೋರಿಸಿರೋದು ನಾಲ್ಕೇ ಬ್ಲೌಸು. ನಾಲ್ಕು ಬ್ಲೌಸಲ್ಲಿ ಒಟ್ಟಿಗೆ ಕಟ್ ಮಾಡ್ಬೋದು ನಾನು. ಬಟ್ ನಾನು ಅದು ಆ ಥರ ಯಾವಾಗಲೂ ಮಾಡೋದಿಲ್ಲ. ಯಾಕಂದರೆ ಇದು ಗೊತ್ತಿಲ್ಲಾರ್ದೆ ಎಲ್ಲ ಒಟ್ಟಿಗೆ ಕಟ್ ಮಾಡಿಬಿಟ್ಟು ಒಂದು ಬ್ಲೌಸ್ ಹೋದರೆ ಎಲ್ಲ ಬ್ಲೌಸೂ ಹಾಳಾಗ್ತವೆ. ಸೊ ಅದರ ಪರ್ಪಸ್ಸೇ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ನೀಟಾಗಿ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ವಿಡಿಯೋ ಲಾಸ್ಟ್ವರೆಗೂ ನೋಡಿರಿ. ಹೊಸೊಬ್ರು ಯಾರನ್ನು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನೊಂದು ಲೈಕ್ ಮಾಡಿರಿ, ಸರಿನಾ? ಇವಾಗ ನಾವು ನಾಲ್ಕು ಬ್ಲೌಸ್ ಇರಲಿ, ಎಷ್ಟನ್ನೇ ಇರಲಿ ಬ್ಲೌಸ್ ಕ್ವಾಂಟಿಟಿ, ಬಟ್ ನಾವು ಏನು ಮಾಡಬೇಕು ಗೊತ್ತಾ? ಫಸ್ಟು ಬಂದುಬಿಟ್ಟು ಮೇನು ಒಂದು ಬ್ಲೌಸುನ ಒಂದು ಲೈನಿಂಗ್ ಪೀಸು, ಅಂದರೆ ಒಂದೇ ಬ್ಲೌಸು ಲ ಬ್ಯಾಕ್ ಪಾರ್ಟ್ ತೊಗೊಂಡ್ಬಿಟ್ಟು ಫಸ್ಟು ಆ ಬ್ಲೌಸನ್ನ ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ ಕಟ್ ಮಾಡ್ಕೋಬೇಕು. ನಮ್ಗೆ ಸ್ಲೀವ್ಸ್ ಆಗಲಿ, ಲೆಂತ್ ಆಗಲಿ, ನೆಕ್ಕು ಎಲ್ಲನೂ, ಆರ್ಮೋಲು ಎಲ್ಲನೂ ಟೋಟಲಿ ಒಂದು ಮೆಜರ್ ಮೆಜರ್ಮೆಂಟು ಪ್ರ ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೇಕು ಬ್ಯಾಕ್ ಪಾರ್ಟ್ ಮಾತ್ರ. ಯಾಕಂದರೆ ಈ ಬ್ಯಾಕ್ ಪಾರ್ಟಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಾವಲ್ಲ, ಒಂದೊಂದು ನಾಲ್ಕು ಪೀಸು ನಾವು ಜೋಡಿಸಿ ಹಾಕಿದಾಗ ಸ್ವಲ್ಪ ಹೆಚ್ಚು ಕಡಿಮೆ ಕಂಪಲ್ಸರಿ ಬಂದೇ ಬರುತ್ತೆ. ಅವಾಗ ಶೋಲ್ಡ್ರ್ ಕಡಿಮೆ ಆಗೋದು, ಇಲ್ಲ ಸೈಡಲ್ಲಿ ಚೆಸ್ಟ್ ಮೇಲೆ ಹೋಗೋದು, ತುಂಬ ಪ್ರಾಬ್ಲಮ್ಸ್ ಆಗ್ತವೆ. ಒಟ್ಟಿಗೆ ಯಾವತ್ತೂ ಕೂಡ ಟೈಮ್ ಸೇವ್ ಮಾಡಬೇಕಂತಂದು ನಾಲ್ಕು ನಾಲ್ಕು ಇರಲಿ, ಐದು ಇರಲಿ, ಒಟ್ಟಿಗೆ ಮಾತ್ರ ಯಾವತ್ತೂ ಕೂಡ ಹಾಕಿ ಕಟ್ಟಿಂಗ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದರೆ ಕಟಿಂಗ್ ಮಾಡಿ ಕಟಿಂಗೇ ಮೇನ್ ಇಂಪಾರ್ಟೆಂಟು ಸ್ಟಿಚಿಂಗ್ನಲ್ಲಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂದು ವೇಳೆ ಸ್ಟಿಚಿಂಗ್ನಲ್ಲಿ ಪ್ರಾಬ್ಲಮ್ ಬಂತು, ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ನಾವು ಸ್ಟಿಚಿಂಗಲ್ಲಿ ಅಡ್ಜಸ್ಟ್ಮೆಂಟು, ಕಟಿಂಗ್ ಕೆಟ್ಟದಂದರೆ ಮಾಡೋಕ್ಕಾಗಲ್ಲ, ಸ್ಟಿಚಿಂಗ್ನಲ್ಲಿ ಬಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಯಾಕೆ ಕಟಿಂಗೇ ಮೇನ್ ಪರ್ಫೆಕ್ಟಾಗಿ ಬರಬೇಕು ನಮಗೆ. ಅದು ಒಂದು ಯಾರನ್ನಾಗಲಿ ಈಗ <clears throat> customer ಸ್ವಲ್ಪ ಒಂದೆರಡು ಬ್ಲೌಸನ್ನು ನೀವು ಫಸ್ಟು ಯಾರನ್ನ ಕಸ್ಟಮರ್ ನೀವು ಹೊಸ್ದಾಗಿ ಕಲ್ತಿರ್ತೀರ ಅಂದ್ಕೊಳ್ಳಿ, ನಿಮ್ಗೆ ಫಸ್ಟ್ ಕಸ್ಟಮರ್ ಒಂದು ಬ್ಲೌಸ್ ಕೊಟ್ಟಿರ್ತಾರೆ, ಅದೇ ಚೆನ್ನಾಗೇ ಬಂದಿರುತ್ತೆ. ಮತ್ತು ಅದನ್ನು ನಿಮ್ಗೆ ನಂಬಿಬಿಟ್ಟು ಅವರು ನಾಲ್ಕು ಐದು ಕೊಡ್ತಾರೆ ಒಂದೇ ಮೆಜರ್ಮೆಂಟ್ಗೆ. <clears throat> ಯಾಕಂದರೆ ಹಳ್ಳಿನಲ್ಲಿ ಏನು ಗೊತ್ತಾ, ಜಾಸ್ತಿ ವ್ಯವಸಾಯ ಮಾಡೋರು ಮತ್ತು ಹೊಲ್ದಲ್ಲಿ ಕೆಲಸ ಮಾಡೋರಿಗೆ ಬ್ಲೌಸ್ ತುಂಬಾ ಬೇಗನೆ ಹಾಳಾಗ್ತವೆ. ಸೊ ಅವರಿಗೆ ಒಂದೆರಡು ಬ್ಲೌಸ್ ಹೊಲಿದ್ರೆ ಆಗಲ್ಲ, ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡ್ರೆ ಆಗಲ್ಲ. ಅವ್ರು ಏನಿಲ್ಲ ಅಂದರೆ ವರ್ಷಕ್ಕೊಂದು ಇಷ್ಟೊಂದು ಬ್ಲೌಸ್ಗಳಂತೂ ಮಾಡೇ ಮಾಡ್ತಾರೆ. ಕಂಪ ಎರಡು ಬ್ಲೌಸ್ ಮೇಲೆ, ಮೂರು ಬ್ಲೌಸ್ ಮೇಲೆ ಸಿಟಿಗಿದ್ದಂಗೆ ಹಳ್ಳಿಯಲ್ಲಿ ನಡೆಯಲ್ಲ. ಸೊ ಅವರಿಗೆ ಬ್ಲೌಸ್ ತುಂಬಾ ಬೇಕಾಗುತ್ತೆ ನೆಸೆಸರಿ. ಯಾಕಂದರೆ ಎಲ್ಲರೂ ಡ್ರೆಸ್ಗಳು ಹಾಕ್ತಾರೆ ಅನ್ನೋದು ಇಲ್ಲ. ಹಳ್ಳಿನಲ್ಲಿ ಮ್ಯಾಕ್ಸಿಮಮ್ ಹೊಲಕ್ಕೆ ಹೋಗೋರು ಎಲ್ಲರೂ ಬ್ಲೌಸೇ ಹಾಕ್ತಾರೆ. ಸೊ ಅವ್ರು ಒಟ್ಟಿಗೆ ಕೊಟ್ಟಾಗ ನಾವು ಒಂದು ಬ್ಲೌಸ್ ಮಾಡೋಕ್ಕೋಗಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಒಂದು ಬ್ಲೌಸ್ ಒಟ್ಟೆ ಒಟ್ಟಿಗೆ ಕಟ್ ಮಾಡೋಣ ಅಂತ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೋದ್ರೆ ಎಲ್ಲ ಬ್ಲೌಸೂ ಹಾಳಾಗ್ತವೆ. ಸೊ ಅದಕ್ಕೆ ನಾನು ಮೇನ್ ಏನಂತಂದರೆ ಒಂದು ಬ್ಲೌಸನ್ನ ಪರ್ಫೆಕ್ಟು ಬ್ಯಾಕ್ ನೆಕ್ ಎಷ್ಟಿದೆ, ಶೋಲ್ಡ್ರ್ ಎಷ್ಟಿದೆ, ಹಾರ್ಮೋಲ್ ಎಷ್ಟಿದೆ ಎಲ್ಲ ನೋಡ್ಕೋಬೇಕು. ನೋಡ್ಕೊಂಡ್ಬಿಟ್ಟು ಆಮೇಲೆ ಈ ಒಂದು ಬ್ಲೌಸು ಪರ್ಫೆಕ್ಟಾಗಿ, ಅಂದರೆ ಒಂದು ಬ್ಯಾಕ್ ಪಾರ್ಟ್ ಮಾತ್ರ ಪರ್ಫೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಈ ಒಂದು ಬ್ಯಾಕ್ ಪಾರ್ಟ್ ಮೇಲೆ ಇಟ್ಕೊಂಡು ನಾವು ಒಂದು ಏನಿಲ್ಲ ಅಂದರೆ ಎಷ್ಟು ಬ್ಲೌಸ್ ಬೇಕಾದ್ರೆ ಕಟ್ ಮಾಡ್ಬೋದು, ಒಂದು ಹಂಡ್ರೆಡ್ ಪೀಸ್ ಕೂಡ ಕಟ್ ಮಾಡ್ಕೋಬೋದು. ಯಾಕಂದರೆ ಮೇನ್ ಬರೋದೇ ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ ಆದಮೇಲೆ ಫ್ರಂಟ್ ಪಾರ್ಟು ಸ್ವಲ್ಪ ಮಾರ್ಜಿನ್ ನಾಲ್ಕು ಸೈಡಿಗೆ ಮಾರ್ಜಿನ್ ಬಿಡ್ತೀವಿ, ಹೌದಿಲ್ವಾ? ಫ್ರಂಟ್ ಬ್ಯಾಕ್ ಪಾರ್ಟಿಗೆ ಆ ಥರ ಬಿಡೋಕೆ ಎಲ್ಲ ಆಗುತ್ತೆ ಹೇಳಿ? ಫ್ರಂಟ್ ಪಾರ್ಟಿಗೆ ಮಾರ್ಜಿನ್ ಬಿಟ್ಕೊತೀವಿ ನಾಲ್ಕು ಸೈಡೂ, ಬಟ್ ಬ್ಯಾಕ್ ಪಾರ್ಟಿಗೆ ನಾಲ್ಕು ಸೈಡ್ ಬಿಡೋಕ್ಕಾಗಲ್ಲ. ಒಂದು ಸೈಡ್ ಅಂದರೆ ಕನ್ಫರ್ಮ್ ಫಿಕ್ಸ್ ಆಗಿರಬೇಕು. ಇನ್ನು ಮೂರು ಸೈಡ್ ಶೋಲ್ಡರು ಮತ್ತು ಲೆಂತಲ್ಲಿ ಕೆಳಗಿನ ಡೌನ್ ವೆಸ್ಟಲ್ಲಿ ಈ ಥರ ಬಿಡ್ಬೋದು. ಬಟ್ ಏನಾದರೆ ನಮಗೂ ಶೋಲ್ಡರ್ ಮೆಜರ್ಮೆಂಟು, ಹಾರ್ಮೋಲ್ ಮೆಜರ್ಮೆಂಟು ಏನಾದರೆ ಕೂಡ ಪರ್ಫೆಕ್ಟಾಗಿ ಬರಬೇಕಾದ್ರೆ ನಾವು ಬ್ಯಾಕ್ ಪಾರ್ಟಲ್ಲೇ ಸೆಟ್ ಮಾಡ್ತೀವಿ, ಹೌದಲ್ಲ? ಯಾಕೆ ಬ್ಲೌಸ್ ಕಟಿಂಗ್ನಲ್ಲಿ ಫಸ್ಟಲ್ಲೇ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊತೀವಿ ಹೇಳಿ? ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೋಬೋದಲ್ಲ, ಆ ಥರ ಮಾಡಲ್ಲ. ಅದು ಇಲ್ಲ, ಅದು ಆ ಥರ ಅಲ್ಲನೇ ಅಲ್ಲ. ಯಾಕಂದರೆ ಆ ಥರ tailaring ತೆರಿನೇ ಅಲ್ಲ. ಟೈಲರಿಂಗ್ದು ತೆರಿ ಏನಂದರೆ ಫಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡಬೇಕು. ಬ್ಯಾಕ್ ಪಾರ್ಟ್ ಕಟ್ ಮಾಡಿದ ಮೇಲೇ ಅದನ್ನು ಫ್ರಂಟಿಗೆ ಹಾಕಿ ಕ್ರಾಸ್ ಕಟ್ಟಿಂಗಾ ಇಲ್ಲ ಕಟೋರ ಕಟ್ಟಿಂಗಾ ಈ ಥರ ನಮ್ಮದು ಯಾವ್ದು ಇಷ್ಟ ಅನ್ನೋದು ಎಲ್ಲನೂ ಬ್ಯಾಕ್ ಪಾರ್ಟ್ ಮೇಲೆ ಬೇಸಿಕ್ಲಿಂದ ತೊಗೊಂಡು ಬೇಸ್ ತೊಗೊಂಡು ಮಾಡಿಕೊಂಡೆ ಅದನ್ನು ನಾವು ಫ್ರಂಟ್ ಪಾರ್ಟಿಗೆ ಹೋಗೋದು, ಹೌದಿಲ್ವಾ? ಸೊ ಅದನ್ನು ನಾವು ಒಟ್ಟಿಗೆ ನಾಲ್ಕು ಬ್ಲೌಸ್ ಒಂದೇ ಸರ್ತಿ ಹಾಕಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿವಿ ಅಂದ್ಕೊಳ್ಳಿ, ಮಿಡಿಲಲ್ಲಿ ಸ್ವಲ್ಪ ಸರ್ದಿರ್ಬೋದು, ಎಲ್ಲ ಕೆಳಗಿಂದ ಒಂದು ಸರ್ ಸರ್ದಿರ್ಬೋದು. ನಾಲ್ಕಲ್ಲಿ ಒಂದು ಎರಡು ಕರೆಕ್ಟ್ ಇದ್ದರೆ ಕೂಡ ಎರಡು ಸರ್ದಿರ್ತಾವಲ್ಲ ಕಂಪಲ್ಸರಿ. ಯಾಕಂದರೆ ಇಲ್ಲ ನಾವು ಒಟ್ಟಿಗೆ ಕಟ್ ಮಾಡೋ ಮುಂಚೆ ಕೂಡ ಕತ್ರಿ ಕೂಡ ನಾವು ಸೀಸರ್ ಕೂಡ ಸ್ಕಿಪ್ ಆಗ್ತವೆ ಪೀಸು, ಯಾಕಂದರೆ ದಪ್ಪ ಆಗೋಣ ಕ್ಲಾತು ಸ್ಕಿಪ್ ಆಗುತ್ತೆ. ಸೊ ಅದು ಕೂಡ ಪ್ರಾಬ್ಲಮ್ ಬರ್ಬೋದು. ಅದಕ್ಕೇ ನಾನು ಹೇಳ್ತಿರೋದು, ಎಷ್ಟೇ ಬ್ಲೌಸ್ ಇರಲಿ ನೀವೊಂದು ಯಾವಾಗಲೂ ನಿಮಗೆ ಕಸ್ಟಮರು ಒಂದು ಫಿಕ್ಸ್ ಆಗಿದ್ದಾರೆ, ಅವ್ರು ಯಾವಾಗಲೂ ಒಂದೇ ಸರ್ತಿ ಹತ್ತು ಬ್ಲೌಸ್ ಕೊಡ್ತಾರೆ, ಹದಿನೈದು ಬ್ಲೌಸ್ ಕೊಡ್ತಾರೆ ಅನ್ನೋ ಕಸ್ಟಮರ್ಸ್ ಇದ್ದರೆ ಅವ್ರದ್ದೊಂದು ಪ್ಯಾಟ್ರನ್ನೇ ಮಾಡಿಟ್ಕೊಂಡ್ಬಿಡಿ ನೀವು. ಯಾಕಂದರೆ ಒಂದು ಪೇಪರ್ ಪ್ಯಾಟ್ರನ್ ಒಂದು ಮಾಡಿಟ್ಕೊಂಡ್ರೆ ಏನಾಗುತ್ತಂದರೆ ಅವ್ರು ಬಂದ ತಕ್ಷಣವೇ ಅವ್ರಿಗೂ ಇದರಲ್ಲಿ ಏನು ವ್ಯತ್ಯಾಸ ಮಾಡೋದಿರ್ತದೆ ನಿಮಗೆ. ಅವರು ಹೈ ನೆಕ್ಕು ಬೇಕಂದಾಗ ಶೋಲ್ಡ್ರ್ ಜಾಸ್ತಿ ಮಾಡ್ಕೋಬೇಕು, ಲೋ ನೆಕ್ ಬೇಕಂದಾಗ ಶೋಲ್ಡ್ರ್ ಕಡಿಮೆ ಮಾಡ್ಕೋಬೇಕು. ಈ ಥರ ಆಪ್ಷನ್ ಅಂತೂ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ನಿಮಗೆ. ಅದಕ್ಕೆ ನಾನು ಹೇಳ್ತಿರೋದು, ಯಾವುದೇ ಎಷ್ಟೇ ಬ್ಲೌಸ್ ಕಟ್ ಮಾಡಿದ್ರು ಫಸ್ಟು ಬ್ಯಾಕ್ ಪಾರ್ಟು ನೀಟಾಗಿ ನಾನು ಇವಾಗ ನಿಮ್ಗೆ ಕಟಿಂಗಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಯಾಕಂದರೆ ಪ್ರತಿ ನಾನು ಬ್ಲೌಸ್ ತೋರಿಸ್ತಾನೆ ಒಂದೇ ಪೀಸ್ ತೋರಿಸ್ತಾನೆ ನಿಮಗೆ ಕಟಿಂಗ್ ತೋ ಹೇಳ್ತಾ ಇದ್ದೀನಿ. ಸೊ ನೀವು ಈ ಥರ ಒಂದೇ ಪೀಸು ಒಂದು ಪೀಸ್ ಕಟ್ಟಾದಮೇಲೆ ಮತ್ತೆ ಮಿಕ್ಕಿದ್ದು ನಮ್ಮ ಹತ್ರ ಎಷ್ಟಿದ್ದಾವೆ, ಮೂರು ಇದಾವೆ, ನಾಲ್ಕು ಇದಾವೆ, ಐದು ಇದಾವೆ, ಅದಕ್ಕೂ ಕೂಡ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ಒಂದು ಎರಡು ಎರಡು ಮೂರು ಮೂರು ಮಾಡಿ. ಈಗ ಮೆಜರ್ಮೆಂಟ್ಸ್ಗೆ ನಮಗೆ ಟೈಮ್ ಇರೋಲ್ಲ, ಯಾಕಂದರೆ ಟೈಮ್ ತೊಗೊಳಲ್ಲ ಜಾಸ್ತಿ. ಫಸ್ಟು ಏನು ಬ್ಯಾಕ್ ಪೀಸಿಗೆ ಟೈಮ್ ಆಗುತ್ತೋ ಆ ಫ್ರಂಟ್ ಮತ್ತೆ ಬೇರೆ ಪೀಸಸ್ ಕಟ್ ಮಾಡ್ಬೇಕಾದ್ರೆ ಅಷ್ಟು ಟೈಮ್ ತೊಗೊಳಲ್ಲ. ಯಾಕಂದರೆ ಈಸಿ, ಯಾಕಂದರೆ ನಾವೆಲ್ಲ ಚೆಕಿಂಗ್ ಅನ್ನೋದು ಫಸ್ಟು ಒಂದು ಬ್ಯಾಕ್ ಪಾರ್ಟಲ್ಲೇ ಚೆಕ್ ಆಗಿರುತ್ತೆ, ಶೋಲ್ಡ್ರ್ ಎಷ್ಟು ಮಾಡಿದ್ವಿ ಎಲ್ಲನೂ ಪ್ರತಿಯೊಂದು ಮಾಡ್ಕೊಂಡಿರ್ತೀವಲ್ಲ. ಸೊ ಅದಾಗಿ ಮತ್ತೆ ನಾವು ಎಷ್ಟು ಪೀಸ್ ಕಟ್ ಮಾಡಿದ್ರು ನೀಟಾಗಿ ಕೆಳಗಿನ ಪೀಸಸ್ ಸೆಟ್ ಮಾಡ್ಕೊಳ್ಳೋದು, ಮಾರ್ಕಿಂಗ್ ಹಾಕೊಳ್ಳೋದು. ನಾನಿವಾಗ ಈ ಕಟ್ ಮಾಡ್ತಿರೋ ಈ ಬ್ಲೌಸ್ ಕೆಳಗಡೆ ಮೂರು ಬ್ಲೌಸ್ ಇದ್ದಾವೆ ಇನ್ನು, ಅಂದರೆ ಫಸ್ಟು ಒಂದು ಕಟ್ ಮಾಡಿಕೊಂಡು ಇನ್ನು ಮೂರು ಹಾಕಿ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಈ ಮೂರಕ್ಕಿಂತ ಮತ್ತೆ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಒಂದು ಎರಡು ಮೂರಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಯಾಕಂದರೆ ಪೀಸ್ ಪೀಸು ಥಿಕ್ನೆಸ್ ಜಾಸ್ತಿ ಆಗುತ್ತಲ್ಲ, ದಪ್ಪ ಆಗುತ್ತಲ್ಲ, ಆವಾಗ ಏನಾಗುತ್ತೆ ಅಂದರೆ ಕ್ಲಾತ್ ಸರಿಯುತ್ತೆ. ಸರಿಬೇಕಾದ್ರೆ ಕೆಲವು ಜನ ಕಾಟನ್ ಲೈನಿಂಗೇ ಹಾಕಲ್ಲ.
ಊರ ಕಡೆ ಎಲ್ಲ ಪಾಲಿಸ್ಟರ್ ಲೈನಿಂಗೇ ಹಾಕ್ತಾರೆ. ಅದೇನಾಗುತ್ತೆ ಅಂದರೆ ಕ್ಲಾತು ಸರಿಯುತ್ತೆ. ಸರಿಬೇಕಾದ್ರೆ ಏನಾಗುತ್ತೆ ಅಂದರೆ ನಿಮಗೆ ಕಟಿಂಗ್ನಲ್ಲಿ ಚೇಂಜಸ್ ಬಂದೇ ಬರುತ್ತೆ. ಸ್ವಲ್ಪ ಚೆಸ್ಟು ಟೈ ಟೈಟ್ ಆಗೋದು, ನೆಕ್ಕು ಟೈಟ್ ಆಗೋದು, ಹಾರ್ಮೋಲ್ ಟೈಟ್ ಆಗೋದು, ಇಲ್ಲ ಲೂಸ್ ಆಗೋದು, ಫಿಟ್ಟಿಂಗು ಪ್ರಾಪರಾಗಿ ಬರೋಲ್ಲ, ಇಲ್ಲ ನೆಕ್ಕು ದೊಡ್ಡದಾಗೋದು ಅಥವಾ ಚಿಕ್ಕದಾಗೋದು. ಯಾಕಂದರೆ ನಾವು ಬ್ಯಾಕ್ ಪಾರ್ಟೇ ಬೇಸ್ ಮಾಡ್ಕೊಂಡ್ವಿ ಇಲ್ಲಿ, ಹೌದಿಲ್ವಾ? ಬ್ಯಾಕ್ ಪಾರ್ಟ್ ಬೇಸ್ ಆದಮೇಲೆ ಬ್ಯಾಕ್ ಪಾರ್ಟ್ ಒಂದು ಪಾರ್ಟ್ ಒಂದು ಪಾರ್ಟು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಮಿಕ್ಕಿದೆಲ್ಲ ಪಾರ್ಟು ಹೋದಂಗೆ ಹಾಳಾದಂಗೆ ಅರ್ಥ. ನಾವು ಎಷ್ಟು ಕರೆಕ್ಟಾಗಿ ಒಂದೊಂದು ಪೀಸ್ ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ಕೂಡ ಕಸ್ಟಮರ್ಸು ಬಂದ್ಬಿಟ್ಟು ಅಲ್ಲಿ ಲೂ <coughs> ಸಾರಿ ಅಲ್ಲಿ ಲೂಸು ಇಲ್ಲಿ ಲೂಸ್ ಅಂತ ಹೇಳ್ತಾ ಇರ್ತಾರೆ. ಹಿಂಗೆ ನಾವಿನ್ನು ನಾಲ್ಕು ನಾಲ್ಕು ಪೀಸಾಗಿ ಕಟ್ ಮಾಡಿದ್ರೆ ಅದು ಅವ್ರು ಹಾಕೋದು ಒಂದೇ ಬ್ಲೌಸ್ ಹಾಕ್ತಾರೆ. ಅದೊಂದು ಕರೆಕ್ಟಾಗಿ ಬಂದರೆ ಎಲ್ಲನೂ ಸರಿ ಸುಮ್ಮನೆ ಇರ್ತಾರೆ. ಒಂದು ವೇಳೆ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು ಅಂದರೆ ಎಲ್ಲ ಬ್ಲೌಸ್ ತಂದು ವಾಪಸ್ ಕೊಟ್ಬಿಡ್ತಾರೆ. ಈ ಥರ ಪ್ರಾಬ್ಲಮ್ಸ್ ಬರಬಾರ್ದು ಅಂದರೆ ಕೂಡ ಈ ಥರ ಬರಬಾರ್ದಂದರೆ ನಾವು ಇದೇ ಥರ ಒಂದು ಕಟ್ ಮಾಡಿ ಒಂದು ಪ್ಯಾಟ್ರನ್ ನಾವು ರೆಡಿ ಮಾಡಿ ಇಟ್ಕೋಬೇಕು. ರೆಗ್ಯುಲರ್ ಯಾವತ್ತು ಕಸ್ಟಮರ್ ನಮ್ಮ ಹತ್ರ ಇದ್ದಾರೆ, ನಮ್ಗೆ ಇವರು ರೆಗ್ಯುಲರ್ ಬರ್ತಾರಂದರೆ ಅವ್ರದ್ದು ಒಂದು ಪ್ಯಾಟ್ರನ್ನೇ ಮಾಡಿಟ್ಕೋಬೇಕು. ಪೇಪರ್ ಇಲ್ಲಪ್ಪ ಅಂದರೆ ಒಂದು ಲೈನಿಂಗ್ ಪೀಸೇ ಒಂದು ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡ್ಕೊಂಡ್ರೆ ಸಾಕು. ಫ್ರಂಟಲ್ಲಿ ಮತ್ತು ಚೇಂಜಸ್ ಇರ್ತಾವಲ್ಲ, ಕಟೋರ ಕೂಡ ಮಾಡ್ಬೋದು, ಅದನ್ನು ಕ್ರಾಸ್ ಕಟ್ಟಿಂಗು ಮಾಡ್ಬೋದು, ಇಲ್ಲ ಯಾವುದು ಮಧುಬಾಲ ಕಟ್ಟಿಂಗ್ ಮಾಡ್ಬೋದು. ಎಲ್ಲನೂ ಎಲ್ಲ ಕಟ್ಟಿಂಗು ವೇರಿಯೇಷನ್ಸು ಫ್ರಂಟಲ್ಲೇ ಬರೋದು. ಬ್ಯಾಕಲ್ಲಿ ನೆಕ್ಕು ಹೈ ಮತ್ತು ಡೌನ್ಗೆ ಇವೇ ಮಾತ್ರ ಬ್ಯಾಕಲ್ಲಿ ಆಗೋದು. ಇನ್ನು ಬಿ ಎಷ್ಟು ಬ್ಲೌಸನ್ನು ಕಟ್ ಮಾಡಿರಿ ಬ್ಯಾಕಲ್ಲಿ ಬಂದಿರೋದು ಹೈ ನೆಕ್ಕು, ಲೋ ನೆಕ್ಕು, ಇಲ್ಲ ಪಾಟ್ ಶೇಪು, ಸ್ಕ್ವೇರ್ ನೆಕ್ಕು, ಈ ಥರ ನೆಕ್ಸ್ ಮಾತ್ರ ಚೇಂಜಸ್ ಬ್ಯಾಕ್ನಲ್ಲಿ ಇರ್ತವೆ. ಬಟ್ ಫ್ರಂಟಲ್ಲಿ ಕಟ್ ಕಟ್ಟಿರುತ್ತಲ್ಲ ಅದನ್ನು ನಾವು ಚೇಂಜಸ್ ಮಾಡ್ಕೋಬೋದು, ಸರಿನಾ? ಅದಕ್ಕೆ ನಾನು ಹೇಳ್ತಿರೋದು ಒಂದು ಬ್ಲೌಸ್ ಕಟ್ ಮಾಡಿ. ಇವಾಗ ನಾನು ಮೂರು ಹಾಕಿದ್ದೀನಿ. ಎಲ್ಲ ಬ್ಲೌಸ್ ಕಟ್ಟಿಂಗ್ ನಾನು ತೋರಿಸ್ತಾ ಇರ್ತೇನೆ, ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಾರ್ಮಲ್ಲೇ ಬ್ಲೌಸ್ ಕಟ್ಟಿಂಗ್ ಎಲ್ಲರಿಗೂ ಗೊತ್ತಿರುತ್ತೆ, ಹೌದಿಲ್ವಾ? ಗೊತ್ತಿದ್ದ ಮೇಲೆ ಕೂಡ ನಾನು ಮತ್ತೆ ಬ್ಲೌಸ್ ಕಟ್ಟಿಂಗ್ ತೋರಿಸಿದ್ರೆ ಗೊತ್ತಿರ್ಲಾರ್ದವ್ರಿಗೆ ಈ ಬ್ಲೌಸ್ ಕಟ್ಟಿಂಗ್ ನೋಡಿದ್ರೆ ಗೊತ್ತಾಗಿಬಿಡುತ್ತೆ ಆಟೋಮೆಟಿಕ್ ಹಿಂಗೆ ಮಾಡಬೇಕು ಅನ್ನೋದು ಒಂದು ಆಲೋಚನೆ ಬರುತ್ತೆ. ಬಟ್ ಎಲ್ಲ ಗೊತ್ತಿತ್ತು, ಗೊತ್ತಿದ್ದವ್ರಿಗೆ ಕೂಡ ನಾನು ಇಷ್ಟು ಬ್ಲೌಸ್ ಒಂದು ಬ್ಲೌಸ್ ಪರ್ಫೆಕ್ಟಾಗಿ ಬಂದು ಇನ್ನೊಂದು ಬ್ಲೌಸ್ ಹಿಂಗೆ ಯಾಕೆ ಬಂತು ಅನ್ನೋದು ಕ್ವಶನ್ ಮಾರ್ಕ್ ನಿಮ್ಗೆ ಕೂಡ ಬರುತ್ತೆ ಒಂದೊಂದು ಸತಿ. ಅಯ್ಯೋ ನಾನೆಲ್ಲ ಒಟ್ಟಿಗೆ ಕಟ್ ಮಾಡಿದ್ನಲ್ಲ, ಈಗ ಹಿಂಗೆ ಯಾಕೆ ಬಂತು ಅನ್ನೋದು ನಿಮಗೆ ಕ್ವಶನ್ ಮಾರ್ಕ್ ಆಗುತ್ತೆ. ಸೊ ಆ ಥರ ಆಗಬಾರ್ದಂದ್ರೆ ಮಾತ್ರ ಇದೇ ಥರನೇ ಫಾಲೋ ಮಾಡಬೇಕು. ಒಂದು ಬ್ಯಾಕದು ಪೀಸ್ ತೊಗೊಂಡು ಕಟ್ ಮಾಡ್ಕೊಂಡು ಆಮೇಲೆ ಎಲ್ಲ ಪೀಸ್ಗಳು ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಇನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಒಂದು ನಾಲ್ಕು ಬ್ಲೌಸ್ ಇದ್ದಾವೆ. ನಾಲ್ಕು ಬ್ಲೌಸಲ್ಲಿ ಒಂದು ಸ್ಲೀವ್ ಲೂಸ್ ಆಯಿತು, ಒಂದು ಸ್ಲೀವ್ ಟೈಟ್ ಆಯಿತು, ಈ ಥರನೂ ಬರಬಾರ್ದು. ಮತ್ತು ಇನ್ನೊಂದು ಏನು ಗೊತ್ತಾ, ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಅದರಲ್ಲಿ ಒಂದು ಕೆಳಗಡೆ ಹೋಗುತ್ತೆ, ಒಂದು ಮೇಲೆ ಬರುತ್ತೆ. ಎಷ್ಟೊಂದು ಮಿಸ್ಟೇಕ್ಸ್ ಆಗ್ತಾನೆ ಇರ್ತವೆ ಬ್ಲೌಸಿನಲ್ಲಿ, ಎಷ್ಟೋ ಮಿಸ್ಟೇಕ್ಸ್ ಇರ್ತವೆ. ಆ ಮಿಸ್ಟೇಕ್ಸ್ನೆಲ್ಲ ನಾನು ಪಾರ್ ಮಾಡಿ ಪರ್ಫೆಕ್ಟಾಗಿ ನಾಲ್ಕು ಬ್ಲೌಸು ನಾವು ಸ್ಟಿಚಿಂಗ್ ಮಾಡಿವಂದರೆ ನಾಲ್ಕು ಬ್ಲೌಸಲ್ಲಿ ಕೂಡ ಒಂದೇ ಒಂದೇ ಮೆಜರ್ಮೆಂಟ್ ಬಂದಿರಬೇಕು. ಚೆಸ್ಟು ಒಂದೇ ಮೆಜರ್ಮೆಂಟು, ಮತ್ತು ವೆಸ್ಟು ಒಂದೇ ಮೆಜರ್ಮೆಂಟು, ಹಾರ್ಮೋಲು ಮತ್ತು ಉಕ್ಸ್ ಪಟ್ಟಿ ಆಯಿ ಪಟ್ಟಿ. ಲೆಫ್ಟಿಗೆ ಹಾಕಿದ್ವ ಉಕ್ಸ್ ಪಟ್ಟಿ ಲೆಫ್ಟಿಗೆ ಹಾಕ್ಬೇಕು, ರೈಟಿಗೆ ಹಾಕಿದ್ವ ರೈಟಿಗೆ ಹಾಕ್ಬೇಕು. ಒಂದು ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಆಯಿ ರೈಟಿಗೆ ಹಾಕಿ, ಇನ್ನೊಂದು ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಲೆಫ್ಟಿಗೆ ಹಾಕಿ, ಈ ಥರ ಮಿಸ್ಟೇಕ್ಸನ್ನು ಕೂಡ ಮಾಡಬಾರ್ದು. ಮತ್ತು ಉಕ್ಸ್ ಪಟ್ಟಿ ಆಯಿ ಪಟ್ಟಿ ನಮಗೆ ನೆಕ್ಕು ಸ ಎಕ್ಸಾಂಪಲ್ ಹೇಳ್ತೀನಿ.
ಬ್ಲೌಸ್ ಲೆಂತ್ ಬಿಟ್ಟು ಬಂದ್ಬಿಟ್ಟು ಹದಿನಾಲ್ಕು ಇಂಚು ಅಂದ್ಕೊಳ್ಳಿ. ಆವಾಗ ಏಳು ಇಂಚು ಉದ್ದ ಬ್ಲೌಸು ಅಂದರೆ seven inches neck, front neck down ಆಯಿತು. ಇನ್ನು ಹದಿನಾಲ್ಕಲ್ಲಿ ಫ್ರಂಟ್ ಪಾರ್ಟ್ ಬ್ಯಾಕ್ ಹದಿನಾಲ್ಕು ಆದರೆ ಫ್ರಂಟ್ ಪಾರ್ಟ್ ಒಂದು ಹದಿನೈದು ಹದಿನೈದುವರೆ ಬಂದೇ ಬರುತ್ತೆ ನಮಗೆ. ಸೊ ಉಕ್ಸ್ ಪಟ್ಟಿ ಅವಾಗ ನಮ್ಗೆ ಎಷ್ಟು ಬಂದಿರಬೇಕು, ಒಂದು ಏಳು ಏಳು ಕಾಲು ಅಥವಾ ಲಾಸ್ಟ್ ಅಂದರೆ ಏಳುವರೆ, ಅಲ್ಲಿ ಮ್ಯಾಕ್ಸಿಮಮ್ ಏಳೇ ಬರಬೇಕು, ಸೆವೆನೇ ಬರಬೇಕು. ಆವಾಗಲೇ ಅದಕ್ಕೆ ಪರ್ಫೆಕ್ಟ್ ಬ್ಲೌಸು ಉಕ್ಸ್ ಪಟ್ಟಿ ಸೆಟ್ ಆಗುತ್ತೆ. ಇನ್ನೇನಿದೆಯೋ ಕ್ರಾಸ್ ಬೆಲ್ಟು ಅದು ಇದು ಎಲ್ಲ ಸೆಟ್ಟಾಗಿ ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟು ಒಂದು ದಪ್ಪ ಇದ್ದವ್ರಿಗಾದರೆ ಒಂದೂವರೆ, ಸಣ್ಣ ಇದ್ದವ್ರಿಗಾದರೆ ಒಂದು ಇಂಚು ಈ ಥರ ಡೌನ್ ಇಟ್ಕೊಳ್ಳೇಬೇಕು. ಇದೆಲ್ಲನೂ ನೆನ್ಪಿಟ್ಕೋಬೇಕು. ಒಂದು ಬ್ಲೌಸ್ ಕಟ್ಟಿಂಗೇ ಮಾಡಿದ್ವಿ ನಾವು, ಎಲ್ಲ ಒಂದೇ ಸಮ ಪಟ ಪಟ ಕಟ್ ಮಾಡಿದ್ವಿ, ಹಾಕಿದ್ವಿ, ಸ್ಟಿಚ್ ಮಾಡಿದ್ವಿ, ಮತ್ತು ಕಸ್ಟಮರ್ ಬಂದರು. ಇವಾಗ ಕಟ್ಟಿಂಗಲ್ಲಿ ಏನು ಟೈಮ್ ನಾವು ಉಳಿತಾಯ ಮಾಡ್ತೀವೋ, ಅಲ್ಟ್ರೇಷನ್ ಬಂದಮೇಲೆ ಅಷ್ಟು ಟೈಮ್ ವೇಸ್ಟ್ ಆಗುತ್ತೆ, ಅದಕ್ಕಿಂತ ಡಬಲ್ ಟೈಮ್ ವೇಸ್ಟ್ ಆಗುತ್ತೆ ನಮ್ಮದು. ಸೊ ನಾನು ನಾನು ಹೇಳೋದು ಒಂದೇ, ಕಸ್ಟ್ ಕಟ್ಟಿಂಗಲ್ಲೇ ನೀವು ಪರ್ಫೆಕ್ಟಾಗಿ ಸ್ವಲ್ಪ ಟೈಮ್ ತೊಗೊಳ್ಳಿ, ಯಾಕಂದ್ರೆ ನಿಧಾನವಾಗಿ ಮಾಡಿ, ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಒಂದಕ್ಕೆ ಎರಡು ಸಲ ಚೆಕ್ ಮಾಡಿಕೊಂಡು ಆ ಅಳತೆ ಕೊಟ್ಟಿರ್ತಾರಲ್ಲ ಆ ಬ್ಲೌಸನ್ನ ಚೆಕ್ ಮಾಡಿಕೊಂಡು ಅದಕ್ಕೆ ಇಷ್ಟು ಮೇ ಮಾರ್ಜಿನ್ ಬಿಟ್ಟಿದ್ದಾರೆ, ನಾವಿಷ್ಟು, ಯಾಕಂದರೆ ಹೊಸ್ದಾಗಿ ಕಲಿಯೋರಿಗೆಲ್ಲರಿಗೂ ಸ್ವಲ್ಪ ನಾಲೆಜ್ ಕಡಿಮೆ ಇರುತ್ತೆ ಎಲ್ಲ. ಇದು ನಾವೀಗ ಎಲ್ಲ tailaring ಹೇಳ್ಕೊಡೋರೆಲ್ಲನೂ ಇದು ಫ್ರಂಟ್ ಪಾರ್ಟ್ ಇದು ಬ್ಯಾಕ್ ಪಾರ್ಟ್ ಅಂತ ಹೇಳ್ಕೊಟ್ಬಿಡ್ತಾರೆ. ಬಟ್ ಮಾರ್ಜಿನ್ ಎಷ್ಟು ತೊಗೋಬೇಕು, ಇದಕ್ಕೆ ಆರ್ಮೋಲ್ ಪಟ್ಟಿಗೆ ಎಷ್ಟು ಕ ಡಾಟ್ಸ್ಗೆ ಎಷ್ಟು ಮಾರ್ಕಿಂಗ್ ಹಾಕೋಬೇಕು, ಫ್ರಂಟ್ ಡಾಟಲ್ಲಿ ಎಷ್ಟು ಗ್ಯಾಪ್ ಇರಬೇಕು, ಸ್ವಲ್ಪ ಹೇಳಲ್ಲ, ನಾರ್ಮಲಾಗಿ ಹೇಳ್ತಾರೆ. ಎಲ್ಲರೂ ಕೂಡಿಸ್ಕೊಂಡು ಮುಂದೆ ಕೂಡಿಸ್ಕೊಳೋದು ಪರ್ಫೆಕ್ಟಾಗಿ ಹೇಳೋದು ಇಲ್ಲ. ಇವಾಗ ಕ್ಲಾಸಸ್ ಆ ಥರ ಇಲ್ಲನೇ ಇಲ್ಲ. ಹೇಳಿದ್ರೆ ಕೂಡ ಕೆಲವೊಂದು ಜನ ಹೇಳ್ತಾರೆ, ಅಷ್ಟು ಮುಂದೆ ಕುಂತು ಹೇಳ್ಕೊಡೋರು ಕಡಿಮೆ ಜನನೇ ಆದಾರೆ ನನಗೆ ಗೊತ್ತಿದ್ದಲ್ಲಿಗೆ. ಮ್ಯಾಕ್ಸಿಮಮ್ ಇವಾಗ ಕಲರೆಲ್ಲರೂ ಯೂಟ್ಯೂಬ್ ನೋಡೇ ಕಲಿತಾ ಇದ್ರಲ್ಲ, ಸೊ ಯೂಟ್ಯೂಬಲ್ಲಿ ಕೂಡ ಒಳ್ಳೆ ಒಳ್ಳೆ ಕಟಿಂಗ್ ಹೇಳೋರು ಇದ್ದಾರೆ, ಫಾಲೋ ಮಾಡಿರಿ. ಎಲ್ಲರನ್ನ ಯಾರು ಚೆನ್ನಾಗಿ ಹೇಳಿದ್ರೆ ಅವ್ರನ್ನ ಫಾಲೋ ಮಾಡಿರಿ. ಆದರೆ ನೀವು ಮಾಡಬೇಕಾದ್ರೆ ಮಾತ್ರ ನೀವು ಇದು ನೋಡೋದು ಆನ್ಲೈನು, ನೀವು ಮಾಡೋದು ಆಫ್ಲೈನು, ಹೌದಿಲ್ವಾ? ಆಫ್ಲೈನಲ್ಲಿ ನಾವು ಯಾವ ಥರ ಮಾಡ್ತಾಯಿದ್ವಿ, ನಮ್ಮ ಬ್ಲೌಸ್ ಎಷ್ಟಿದೆ, ಬ್ಲೌಸಲ್ಲಿ ಮಾರ್ಜಿನ್ ಎಷ್ಟಿದೆ, ನಮ್ಗೆ ಡಾಟ್ ಎಲ್ಲಿದೆ, ಡಾಟ್ ತೊಗೊಂಡ್ಬಿಟ್ಟು ಆರ್ಮೋಲ್ ಡೌನ್ಗೆ ಹಾಕೋದು, ಕ್ರಾಸಲ್ಲಿ ಹಾಕೋದು, ಈ ಥರ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಪರ್ಫೆಕ್ಟು ನಿಪ್ಪಲ್ ಪಾಯಿಂಟಿಗೆ ಎಲ್ಲಿ ಬ್ಲೌಸ್ಗೆ ಡಾಟ್ ಎಲ್ಲಿ ಕೊಡಬೇಕು, ಮಧ್ಯದಲ್ಲಿ ನಿಪ್ಪಲ್ ಜಾಯಿಂಟಿಗೆ ಎಷ್ಟಿರುತ್ತೆ, ತುಂಬಾ ಬ್ಲೌಸು ಒಂದು ಚೂರು ರಿಂಕಲ್ಸ್ ಬರಲಾರ್ದಂಗೆ ಬಾಡಿಗೆ ಶೇಪ್ ಕರೆಕ್ಟು ಸೆಟ್ ಆಗಂಗೆ ಕಟ್ಟಿಂಗು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದೊಂದು ಕಳೆ ಅನ್ಬೇಕು ನಾವು, ಅದೊಂದು ಏನಂತಾರೆ ಅದನ್ನು ಹೇಳೋಕೆ ಬರ್ತಾಯಿಲ್ಲ, ಬಟ್ ಅದೊಂದು ನಮ್ಗೆ ಒಂದು ಜ್ಞಾನನೇ, ಒಂದು ಕಳ ಅಂತಾರಲ್ಲ ಅದನ್ನು ಆ ಥರ ಕ್ರಿಯೇಟಿವಿಟಿ ಮಾಡಿ ಅವ್ರನ್ನ ಟ್ಯಾಲೆಂಟ್ ಈ ಥರ ಅದೊಂದು ಟ್ಯಾಲೆಂಟೇ ಆಗುತ್ತೆ, ಹೌದಿಲ್ವ? ಸೊ ಇದನ್ನು ಚೆಕ್ ಮಾಡ್ಕೋಬೇಕು ನಾವು, ಯಾವ ಥರ ಮಾಡೋದು, ಹೆಂಗೆ ಮಾಡೋದು, ಹೆಂಗೆ ಮಾಡಿದ್ರೆ ಬ್ಲೌಸ್ ಪರ್ಫೆಕ್ಟಾಗಿ ಬರುತ್ತೆ. ನೀವು ಯಾವುದು ಹೊಲು ಹೊಲಿತೀರ ಅನ್ನೋದು ಸೆಕೆಂಡ್ರಿ. ಕಟೋರ ಹೊಲಿತೀರಾ, ಕ್ರಾಸ್ ಕಟ್ಟಿಂಗ್ ಹೊಲಿತೀರಾ, ಇಲ್ಲ ಹೊಸದು ಈಗ ಬರೋ ಅಡ್ವಾನ್ಸ್ನಲ್ಲಿ ಬಂದಿದೆ ಮಧುಬಾಲ, ತುಂಬ ಬ್ಲೌಸಸ್ ಇದ್ದಾವೆ ಈಗ. ಈಗ ಪ್ರಿನ್ಸಸ್ ಕಟ್ಟಲ್ಲಿ ಎಷ್ಟೋ ಪ್ರಿನ್ಸಸ್ ಕಟ್ ಬಂದಿದ್ದಾವೆ. ಈ ಥರ ಎಷ್ಟು ಮಾಡಿದ್ರೆ ಕೂಡ ನೀವು ಕಟಿಂಗ್ನಲ್ಲೇ ಪರ್ಫೆಕ್ಟ್ ಆಗಿರಬೇಕು. ಸ್ಟಿಚ್ಚಿಂಗ್ನಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚ್ ಆ ಕಡೆ ಈ ಕಡೆ ಆದರೂ ನಡೀತೆ, ಬಟ್ ಕಟಿಂಗ್ ಪರ್ಫೆಕ್ಟ್ ಇದ್ದರೆ ನಾವು ಸ್ಟಿಚಿಂಗ್ ಯಾರು ಎಷ್ಟು ಕೆಟ್ಟದ್ದು ಮಾಡಿದ್ರೆ ಕೂಡ ನಾವು ಮತ್ತೆ ಸರಿ ಮಾಡ್ಬೋದು ಅದನ್ನು ಬಿಚ್ಚಿಬಿಟ್ಟು. ಅದೇ ಕಟಿಂಗಲ್ಲಿ ಪ್ರಾಬ್ಲಮ್ ಆದರೆ ಬಿಚ್ಚಿದ್ರೆ ಕೂಡ ವೇಸ್ಟ್ ಆಗುತ್ತೆ, ಪೀಸೇ ವೇಸ್ಟ್ ಆಗುತ್ತೆ, ಸರಿನಾ? ಇನ್ನೊಂದು ಏನು ಗೊತ್ತಾ, ಯಾವತ್ತೂ ಕೂಡ ಒಂದೇ ಸರ್ತಿ ಸ್ಟಿಚಿಂಗ್ ಬಂದಿರೋದು, ಒಂದೇ ಸರ್ತಿ ಸ್ಟಿಚಿಂಗ್ ಹಾಕಿರೋದು, ಬ್ಲೌಸ್ ಆಗಿರೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತೆ ಅದು ಒಂದು ವೇಳೆ ಬ್ಲೌಸ್ ಸ್ಟಿಚಿಂಗ್ ಆಗಿ ಮತ್ತೆ ಬಿಚ್ಚಿಬಿಟ್ಟು ಮಾಡಬೇಕಾದ್ರೆ ಅದು ಅಲ್ಟ್ರೇಷನ್ ಬ್ಲೌಸ್ ಅಲ್ಟ್ರೇಷನ್ ಆಗುತ್ತೆ, ನೀಟಾಗಿ ಬರೋದು ಚಾನ್ಸಸ್ ಇರೋಲ್ಲ, ಕಡಿಮೆ ಆಗಿಬಿಡ್ತವೆ, ಸರಿನಾ? ಅದಕ್ಕೆ ನಾನು ನಿಮ್ಗೆ ತಿಳಿಸೋಣ ಅಂತಲೇ ನೋಡಿರಿ, ನಾಲ್ಕು ಬ್ಲೌಸ್ ಕಟ್ ಮಾಡಿದ್ದೀನಿ ನಾನು. ಆದರೆ ಬ್ಯಾಕ್ ಪಾರ್ಟ್ ಮಾತ್ರ ಒಂದೇ ಒಂದೇ ಪೀಸ್ ಬ್ಯಾಕ್ ಪಾರ್ಟ್ ಈ ಥರ ನೀಟಾಗಿ ಕಟ್. ನಾನು ಬ್ಲೌಸ್ ಕಟ್ಟಿಂಗ್ನು ತೋರಿಸ್ತಾ ಇದ್ದೀನಿ ನಿಮಗೆ, ಯಾಕಂದ್ರೆ ಗೊತ್ತಾಗಲಿ ಎಲ್ಲೆಲ್ಲಿ ನೋಡಿರಿ ಒಂದೊಂದು ಚೂರು ಇದ್ರೂ ಅದನ್ನು ಬಿಡ್ತಾಯಿಲ್ಲ, ನೀಟಾಗಿ ಸೆಟ್ ಮಾಡಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಯಾಕಂದರೆ ಎಲ್ಲಿ ಯಾವ ಪಾರ್ಟಿಗೆಲ್ಲ ಚೆಕ್ ಮಾಡ್ಕೋಬೇಕಿಲ್ಲ, ನಾಲ್ಕು ಕಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಿಷಿನ್ ಮೇಲೆ ಕುತ್ಕೊಂಡು ಒಂದೊಂದು ಪೀಸ್ ಆರಿಸ್ಕೊಂಡು ಆರಿಸ್ಕೊಂಡು ಈ ಥರ ಮಾಡಬಾರ್ದು. ಈ ಥರ ನಾನು ಏನು ಮಾಡ್ತಾಯಿದ್ದೀನಿ ನೋಡಿರಿ, ನಾಲ್ಕಿಗೆ ಮಾರ್ಕಿಂಗ್ ಹಾಕಿ ಫ್ರಂಟ್ ಪಾರ್ಟ್ಗಳು ನಾಲ್ಕಿಗೆ ಡಾಟ್ಸ್ ಮಾರ್ಕಿಂಗ್ ಹಾಕಿ ಈ ಥರ. ಯಾಕಂದರೆ ಒಂದು ಒಂದು ಡಿಸಿಪ್ಲಿನ್ ಮತ್ತು ಸ್ಟಿಚಿಂಗಲ್ಲಿನೇ ಬಂತು, ನಮ್ಗೆ ಕಟಿಂಗಲ್ಲಿ ಕೂಡ ಬಂತು, ಒಂದು ಡಿಸಿಪ್ಲಿನನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ ನಮ್ಗೆ. ಇಲ್ಲ ನಾಲ್ಕು ಬ್ಲೌಸ್ ಬ್ಲೌಸ್ ಏನು ಮಾಡ್ತಾರೆ ಅಂದರೆ ಕೆಲವು ಜನ ಒಟ್ಟಿಗೆ ಕಟ್ ಮಾಡ್ತಾರೆ, ಮಿಷಿನ್ ಮೇಲೆ ಕೂತ್ಕೊತಾರೆ, ಒಂದೊಂದು ಬ್ಲೌಸ್ ಕಲರೇ ತೊಗೊತಾರೆ, ಒಂದೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಹೋಗ್ತಿರ್ತಾರೆ. ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬಂದಿಲ್ಲ ಅಂತ ಏನು ಗ್ಯಾರಂಟಿ ಇದೆ ನಿಮ್ಗೆ ಹೇಳಿ? ಒಂದು ಸ್ಲೀವ್ ಕೆಳಗಡೆ ಆಗ್ಬೋದು, ಒಂದು ಸ್ಲೀವ್ ಮೇಲೆ ಆಗ್ಬೋದು, ಒಂದು ಈ ಥರ ಬಟ್ಟೆ ಸರಿಯದಲ್ಲ ಅಂತ ಏನು ಗ್ಯಾರಂಟಿ ಅದ? ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನೀಟಾಗಿ ಒಂದೊಂದೇ ಚೆಕ್ ಮಾಡಿಕೊಂಡು, ಯಾಕಂದರೆ ಒಂದೇ ಸರ್ತಿ ನಾವು blouse Coting ಮಾಡೋದು ಒಂದು ಸರ್ತಿ, ಸ್ಟಿಚಿಂಗ್ ಮಾಡೋದು ಒಂದು ಸರ್ತಿಗೆ ಸೆಟ್ ಮಾಡಬೇಕು. ಮತ್ತೆ ಅಲ್ಟ್ರೇಷನ್ ಬಂತು ಅದನ್ನು ಬಿಚ್ಚು ಮಾಡು ಈ ಥರ ಮಾಡೋಕ್ಕೋದ್ರೆ ನಮ್ಮ ಟೈಮೆಲ್ಲ ವೇಸ್ಟ್ ಆಗುತ್ತೆ. ಒಂದು ಬ್ಲೌಸ್ ಮಾಡೋ ಬದಲು ಇನ್ನು ಎರಡು ಬ್ಲೌಸ್ ಮಾಡ್ತೀವಿ ಸ್ಟಿಚಿಂಗ್ ಚೆನ್ನಾಗಿ ಮಾಡಿದ್ರೆ, ಅಂಥದ್ರಲ್ಲಿ ಒಂದೇ ಬ್ಲೌಸ್ ಆಗುತ್ತೆ, ಅದನ್ನು ನಮ್ಮ ಟೈಮ್ ವೇಸ್ಟ್ ಆಗುತ್ತೆ. ನಮಗೆ ಅದರಲ್ಲಿ ಒಳ್ಳೆಯ ಒಪಿನಿಯನ್ ಕೂಡ ಹೋಗುತ್ತೆ, ಏನಕ್ಕಪ್ಪ ಇಷ್ಟು ರಿಸ್ಕ್ ತೊಗೊಂಡು ನಾನು ಮಾಡಬೇಕಾ ಈ tailaring ಅನ್ನೋ ಫೀಲ್ ಕೂಡ ಬರುತ್ತೆ. ಯಪ್ಪ ಎಷ್ಟು ಕಷ್ಟ ಅದಲ್ಲ, ಇದನ್ನು ಮಾಡಲೇಬೇಕಾ ಬಿಡು, ಅದಿದ್ರ ಬದಲು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅನ್ನೋ ಫೀಲ್ ಕೂಡ ಆಟೋಮೆಟಿಕ್ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಸೊ ಆ ಥರ ಆಗಬಾರ್ದು. ನಾವು ಇದನ್ನು ಎಷ್ಟು ಇಷ್ಟಪಟ್ಟು ನಾವು ಮಾಡ್ತಾಯಿದ್ದೀವೋ, ಎಷ್ಟು ಜನ ತುಂಬ ಜನ ಮನೆಗಿದ್ದು ಕೂಡ ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿಕೊಂಡು ಜೀವನ ಮಾಡೋದು, ಮನೆಗೆಲ್ಲ ಮಕ್ಕಳನ್ನ ನೋಡಿಕೊಂಡು ಸಂಸಾರ ನೋಡಿಕೊಂಡು ಎಲ್ಲನೂ ಒಳ್ಳೇದು ಕೆಟ್ಟದೆಲ್ಲ ನೋಡಿಕೊಂಡು ಕೂಡ ನಾವು ಜೀವನ ಸಾಗಿಸ್ಬೋದು. ಈ ಕೆಲಸ ಮಾತ್ರ ಪರ್ಫೆಕ್ಟಾಗಿ ಕಲಿತ್ರೆ. ನಾವು ಅಂಗಡಿಯೇ ಹಾಕ್ಬೇಕಂತ ಏನು ರೂಲ್ಸ್ ಇಲ್ಲ, ಮನೇಲಿದ್ದು ಕೂಡ ಏನಿಲ್ಲ ಅಂತ ತಿಂಗಳಿಗೆ ಎಷ್ಟು ಕಡಿಮೆ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖಂಡಿತ ಸಂಪಾದನೆ ಮಾಡ್ಬೋದು ಮನೆಗಿದ್ದು ಕೂಡ. ಆದರೆ ನಿಮಗೆ ಕೆಲಸ ಪರ್ಫೆಕ್ಟಾಗಿ ಬಂದಿರಬೇಕು. ನಾನು ಹೇಳ್ತಿರೋದು ಅದೇ, ಕಲಿದೆ ಕಲ್ ಒಂದೇ ಹೆಜ್ಜೆ ಹಾಕ್ತಿರಲ್ಲ, ಮನೆ ಕಟ್ಟಬೇಕಾದ್ರೆ ಬುನಾದಿ ಎಷ್ಟು ಇಂಪಾರ್ಟೆಂಟು, Tailaring ಕಲಿಬೇಕಾದ್ರೂ ಪರ್ಫೆಕ್ಟ್ ಕಲಿಬೇಕು, ಕಲಿಯೋದು ಕೂಡ ಅದಷ್ಟೇ ಇಂಪಾರ್ಟೆಂಟ್. ಫಸ್ಟ್ ಹೆಜ್ಜೆನೇ ನೀವು ಪರ್ಫೆಕ್ಟಾಗಿ ಹಾಕ್ಬೇಕು. ಸುಮ್ಮನೆ ನಾಮಕೆ ವಾಸ್ತೆ ಬೇಸಿಕ್ ನಾಲೆಜ್ ತೊಗೊಂಡು ನಾನು ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಒಳ್ಳೆ ಒಳ್ಳೆ ಬ್ಲೌಸ್ಗಳು ತೊಗೊಂಡು ಕಟ್ ಮಾಡಿ ಹಾಳು ಮಾಡೋದು ಬೇಡ. ನಿಧಾನ ನೀವು ನೀವು ಫಸ್ಟು ನಿಮ್ಮ ಮೇಲೆ ನೀವೇ ಟ್ರೈ ಮಾಡ್ಕೊಳ್ಳಿ. ನೀವು ಏನು ಬ್ಲೌಸ್ ಮಾಡ್ತೀರಲ್ಲ, ನಿಮ್ಮ ಬ್ಲೌಸಸ್ಸೇ ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲೆಲ್ಲಿ ಇಲ್ಲ. ಮತ್ತು ಆಮೇಲೆ ಜನಗಳಿಗೆ ಯಾರನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ತೀರಲ್ಲ, ಅವ್ರು ನಿಮ್ಮ ಮುಂದೆನೇ ಹಾಕ್ಕೊಳ್ಳೋಕೆ ಹೇಳಿ. ಯಾಕಂದರೆ ನೀವು ಹಾಕ್ಕೊಂಡು ಸಣ್ಣ ಸಣ್ಣ ಟ್ರಯಲ್ ರೂಮ್ ಥರ ಮಾಡಿಕೊಂಡು ಅದರಲ್ಲಿ ನಿಮ್ಮ ಮುಂದೆ ಹಾಕ್ಕೊಂಡ್ರೆ ಅವ್ರು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ನೀವು ಮಿಸ್ಟೇಕ್ ಮಾಡಿರು. ನಿಮ್ಮ ಗುರುಗಳು ಅವಾಗ ಯಾರೂ ಅಲ್ಲ, ಇವು ನಾವು ಹೇಳಿದವರು ಅಲ್ಲ, ನಿಮ್ಮ ಮುಂದೆ ಆಫ್ಲೈನಲ್ಲಿ ಹೇಳ್ಕೊಟ್ಟಿದ್ದವ್ರನ್ನಲ್ಲ, ಯಾರು ಗುರು ಅಲ್ಲ. ನಿಮ್ಮ ಗುರುಗಳು ಬಂದು ಕಸ್ಟಮರ್ಸೇ, ಲೈಫ್ ಲಾಂಗ್ ಅವರೇ ಗುರು ನಮಗೆ. ಇದೊಂದು ನೆನ್ಪಿಟ್ಕೋಬೇಕು. ಯಾಕಂದರೆ ಅವರೇ ಹೇಳ್ತಾರೆ ಎಲ್ಲೆಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ನೋದು ಅವರೇ ಹೇಳೋದು ನಮಗೆ. ನಮ್ಮ ಕಟಿಂಗ್ ನಾವು ಹೇಳ್ಕೊಟ್ಟಿರೋ ಟೈ ಟೀಚರ್ಸ್ ಯಾರೇ ಹೇಳ್ಕೊಟ್ಟಿರ್ತಾರೆ ನೋಡಿ, ಅವರು ಹೇಳ್ತಾರೆ ಹೋಗ್ತಾರೆ, ಮತ್ತು ಇನ್ನೊಬ್ಬ ಸ್ಟೂಡೆಂಟನ್ನ ಅಟೆಂಡ್ ಮಾಡ್ತಾರೆ. ಬಟ್ ನಿಮ್ಮದು ಆ ಥರ ಅಲ್ಲ. ನೀವು ಎಷ್ಟು ದಿನ ಟಿಚ್ ಸ್ಟಿಚಿಂಗ್ ಮಾಡ್ತಾ ಇರ್ತೀರೋ ಅಷ್ಟು ದಿನವರೆಗೂ ನಿಮ್ಮ ಕಸ್ಟಮರ್ ಯಾರ್ಯಾರು ಬರ್ತಾರಲ್ಲ, ಅವರು ನಿಮ್ಮ ಗೈಡೆನ್ಸ್ ಕೊಡ್ತಾರಲ್ಲ, ಅವರೇ ನಿಮಗೆ ಟೀಚರ್ಸ್ ಅಂತ ಅರ್ಥ, ನಿಮ್ಮ ಗುರುಗಳು ಅಂತ ಅರ್ಥ. ಅದನ್ನ ನೆನ್ಪಿಟ್ಕೊಂಡು ನೀಟಾಗಿ ಮಾಡೋ ಕೆಲಸನ ಭಕ್ತಿಲಿಂತ ಶ್ರದ್ಧೆಲಿಂತ ಮಾಡಿರಿ. ಸುಮ್ಮನೆ ಬಟ್ಟೆಗಳಲ್ಲೂ ಎಲ್ಲ ಪೀಸಸ್ ಮಾಡಿಕೊಂಡು ಕಾಲು ಕೆಳಗೆ ಹಾಕ್ಕೊಂಡು ಎಲ್ಲ ತುಳ್ಕಂತ ಒಂದೊಂದು ಪೀಸ್ ಎತ್ಕೊಂತ ಎತ್ಕೊತ ಮಾಡಬಾರ್ದು. ನಿಮ್ಗೆ ಯಾವ ಪೀಸು ಬೇಕೋ ಆ ಪೀಸನ್ನು ಮೇನ್ ಪೀಸ್ ಎಲ್ಲನೂ ಪಕ್ಕದಲ್ಲಿ ಇಟ್ಕೋಬೇಕು. ಎಕ್ಸ್ಟ್ರಾ ಮಾ ಪೀಸ್ ಇರ್ತಾವಲ್ಲ ಅವು ಮಾತ್ರ ಒಂದು ಸೈಡ್ಗೆ ಇಟ್ಕೋಬೇಕು. ನಾನು ಆದರೆ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೂ ಕತ್ತರಿ ಸೀಸರ್ಗೆ ನಮಸ್ಕಾರ ಮಾಡಿಕೊಂಡೆ ಸ್ಟಾರ್ಟ್ ಮಾಡ್ತೀನಿ. ಮಿಷಿನ್ ಮೇಲೆ ಕೂತ್ಕೋಬೇಕಾದ್ರೆ ಮಿಷಿನ್ಗೆ ನಮಸ್ಕಾರ ಮಾಡಿಕೊಂಡೆ ಕೂತ್ಕೋತೀನಿ. ಯಾಕಂದರೆ ನಮ್ಗೆ ಊಟ ಕೊಡೋ ಒಂದು ದೇವರು, ಅವ್ರನ್ನ ನಾವು ಗೌರವ ಮಾಡಲೇಬೇಕು. ನಾವು ದೇವ್ರ ಪೂಜೆ ಮಾಡ್ತೀವಿಲ್ಲ ಅಂದರೆ ಮಿಷಿನ್ ಪೂಜೆ ಮಾಡಲೇಬೇಕು. ಯಾಕಂದರೆ ದಿನ ಬೈ ದಿನ ದಿನ ನಮ್ಗೆ ಊಟ ಕೊಡೋದು ಅದೊಂದೇ, ಡೇ ಬೈ ಡೇ. ಇನ್ನು ಬೇರೆ ಯಾಕಂದರೆ ನಾವು ಕಷ್ಟ ಮಾಡಿದ್ರೆ ತಾನೇ ನಮ್ಗೆ ಊಟ ಕೊಡೋದು, ನಾವು ಚೆನ್ನಾಗಿ ಸ್ಟಿಚ್ ಮಾಡಿದ್ರೆ ತಾನೇ ಬರೋದು. ನಾನೇನು ಹೇಳಿದ್ದೀನಿ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ನಾನು ಹೇಳಿದ್ದಾರೆ ಕರೆಕ್ಟ್ ಆದರೆ ಒಂದು ಲೈಕ್ ಮಾಡಿರಿ. Thank you.